ಒನ್ ಪೀಸ್ ಬಂದ್ಬಿಟ್ಟು ಟ್ವೆಂಟಿ ರುಪೀಸು. ಇದೊಂದು ಪ್ಲೇಟು ಪ್ಲೇಟ್ ಪ್ಲೇಟ್ ಇದೊಂದು ನೋಡಿ. ಇದು Lakme peach milk two hundred ಗ್ರಾಮ್ಸ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಫೈವ್ ಫಾರ್ಟಿ ಫೈವ್ ಇದೆ, ಬಟ್ ಟೂ ಫಿಫ್ಟಿ ರುಪೀಸ್ಗೆ. ಹಾರ್ಟ್ ಶೇಪ್ ಎಷ್ಟು ಕ್ಯೂಟ್ ಆಗಿದೆ, ವೈಟ್ ಇದೆ, ತುಂಬ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟ್ ಆಗಿದೆ. ಬಟ್ ಡಿಸ್ಕೌಂಟ್ ಎಲ್ಲ ಹೋಗಿ ನಮಗೆ ಬರೀ ನೈಂಟಿ ರುಪೀಸ್ಗೆ ಸಿಕ್ಕಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to Bhargavi vlogs. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡಿ. ನಿನ್ನೆ ಅಷ್ಟೇ ವಿಶಾಲ್ ಮಾರ್ಟ್ಗೆ ಹೋಗಿ ಬಂದ್ವಿ. ಶಾರ್ಟ್ ವೀಡಿಯೋನ ಮಾತ್ರ ಮಾಡಿದ್ದೀನಿ, ಲೆಂತಿ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ಅದರಿಂದ ಇವಾಗ ಏನೇನು ತಂದಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನೋಡಿ ಒಮ್ಮೆ. ಮೊದಲನೇದಾಗಿ ನಾನು ಈ ಥರ ಪ್ಲೇಟ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗಂತೂ. ನೋಡಿ, ಫೈವ್ ಪ್ಲೇಟ್ಸ್ ತೊಗೊಂಡಿದ್ದೀನಿ, ಒಂದೇ ಸೈಜ್ ಬಟ್ ಡಿಸೈನ್ಸ್ ಬೇರೆ. ಇದೊಂದು ಡಿಸೈನು, ಇದೊಂದು ಈ ಥರ ಫೈವ್ ಪ್ಲೇಟ್ಸ್ ತೊಗೊಂಡಿದ್ದೀವಿ. ಏನಾದರೂ ಹಾಕಿರೋದಕ್ಕೆ, ಏನಾದರೂ ರೆಸಿಪೀಸ್ ಮಾಡಿಸಿದಾಗ ಈ ಥರ ಚಿಕ್ಕ ಚಿಕ್ಕ ಬೌಲುಗಳಲ್ಲಿ ಹಾಕಿರೋದಕ್ಕೆ ನಂಗೆ ತುಂಬ ಇಷ್ಟ. ಅದರಿಂದ ಈ ಥರ ತೊಗೊಂಡಿದ್ದೀವಿ. ಫೈವ್ ಪೀಸ್ ತೊಗೊಂಡಿದ್ದೀನಿ. ಈ ಫೈವ್ ಪೀಸ್ ಬಂದುಬಿಟ್ಟು ನಮಗೆ ಒನ್ ಟ್ವೆಂಟಿ ರುಪೀಸ್ ಬೀಳುತ್ತೆ. ನೆಕ್ಸ್ಟ್ ಬಂದು ಈ ಥರ ಸ್ನ್ಯಾಕ್ ಪ್ಲೇಟ್ ಅಂತ, ಸ್ನ್ಯಾಕ್ಸ್ ಏನಾದರೂ ಮಾಡಿ ಮಾಡಿದಾಗ ಇದರಲ್ಲಿ ಸರ್ವ್ ಮಾಡೋದಕ್ಕೆ ಇದು ಚೆನ್ನಾಗಿರುತ್ತೆ. ಮತ್ತು ಕೆಚಪ್, ಸಾಸು ಆ ಥರ ಬೇರೆ ಬೇರೆ ಏನಾದರೂ ಹಾಕ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ಪ್ಲೇಟ್ಸು. ಟೂ ಕಂಪಾರ್ಟ್ಮೆಂಟ್ ಇರುತ್ತೆ. ಇದು ಅಷ್ಟೇ, ಒನ್ ಪೀಸ್ ಬಂದುಬಿಟ್ಟು ಟ್ವೆಂಟಿ ರುಪೀಸು. ನೋಡಿ, ಟ್ವೆಂಟಿ ರುಪೀಸು. ನಾನು ಫೈವ್ ಪೀಸ್ ತೊಗೊಂಡಿದ್ದೀನಿ, ಫೈವ್ ಪೀಸ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದು ಕ್ಯೂಟ್ ಕ್ಯೂಟ್ ಆಗಿದೆ. ಇದು ಈ ಥರ ಪ್ಲೇಟ್ಸ್, ಈ ಥರ ಪ್ಲೇಟಲ್ಲಿ ಏನಾದರೂ ಸ್ನ್ಯಾಕ್ಸ್ ಹಾಕಿದಾಗ ಇದರಲ್ಲೇ ಕೆಚಪ್ ಹಾಕಿದಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ತಿಂದ್ಬಿಡ್ತಾರೆ. ಆದರೆ ಸಪ್ರೇಟಾಗಿ ಈ ಥರ ಕಂಪಾರ್ಟ್ಮೆಂಟಲ್ಲಿ ಈ ಥರ ಸಪ್ರೇಟಾಗಿ ತಗೊಳ್ಳೋದ್ರಿಂದ ಇದರಲ್ಲಿ ಸಪ್ರೇಟ್ ಸಪ್ರೇಟ್ ಕೆಚಪ್ ಆ ಥರ ಹಾಕಿ ಪ್ಲೇಟಲ್ಲಿ ಇಟ್ಕೊಡೋದ್ರಿಂದ ತಿಂತಾರೆ ಚೆನ್ನಾಗಿ. ನೋಡಿ, ತೊಗೊಂಡಿದ್ದೀನಿ. ನನ್ನ ಮಗ ಸ್ವಲ್ಪ ತೀಟೆ ಮಾಡ್ತಾ ಇರ್ತಾನೆ, ಅದರಿಂದ. ಮತ್ತು ಈ ಥರ ತ್ರೀ ಬೌಲ್ಸ್ ತೊಗೊಂಡಿದ್ದೀನಿ ನೋಡಿ. ಈ ಥರ ಕಲರ್ ಇಷ್ಟ ಆಯಿತು, ಅದಕ್ಕೆ ಈ ಥರ ಕಲರ್ ಇರಲಿಲ್ಲ, ಬರೀ ವೈಟೇ ಇತ್ತು ನನ್ನ ಹತ್ರ. ಈ ಥರ ಬೌಲ್ ತೊಗೊಂಡೆ, ಪ್ಲಾಸ್ಟಿಕ್. ಈ ಥರ ಮೂರು ಏನಾದರೂ ತೊಗೊಂಡು ಈ ಥರ ಮೂರು ತೊಗೊಂಡಿದ್ದೀನಿ.
ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ಪ್ಲೇಟು, ಇದೊಂದು ಪ್ಲೇಟ್ ತೊಗೊಂಡಿದ್ದೀನಿ. ನಾನು ತೋರಿಸ್ತಾ ಇದ್ರೆ ಅವ್ನು ಹಿಂಗೆ ಬಗ್ಗಿ ನೋಡ್ತಾ ಇದ್ದಾನೆ, ಏನು ತೋರಿಸ್ತಾ ಇದ್ದೆ ಏನಿದು ಪ್ಲೇಟ್ ಪ್ಲೇಟ್ ಇದೊಂದು. ಇಲ್ಲಿ ಕೆಚಪ್, ಸಾಸ್, ಮಯೋನೀಸ್ ಆ ಥರ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ಪ್ಲೇಟು. ಈ ಪ್ಲೇಟ್ ಒಂದು ಬಂದ್ಬಿಟ್ಟು ಸಿಕ್ಸ್ಟಿ ರುಪೀಸು.
ಹ್ಞೂ
ಟೀ ಸ್ಟ್ರೈನರ್ ತೊಗೊಂಡಿದ್ದೀನಿ. ಇದು ತ್ರೀ ಪೀಸ್ ಬರುತ್ತೆ, ಫಾರ್ಟಿ ರುಪೀಸ್. ಇದು ಔಟ್ಸೈಡ್ ಅಂಗಡಿಗಳಲ್ಲಿ ಎಲ್ಲಾದರೂ ಒಂದು ತೊಗೊಳೋದಕ್ಕೇ ತರ್ಟಿ ರುಪೀಸ್ ಫಿಫ್ಟಿ ರುಪೀಸ್ ಹೇಳ್ತಾರೆ. ಬಟ್ ನನಗೆ ಮೂರು ಸಿಕ್ಕಿದೆ. ನನ್ನ ಮಗ ಏನಾದರೂ ಒಂದು ಮಾಡ್ತಾ ಇರ್ತಾನೆ, ನೋಡ್ತಾ ಇರ್ರಿ ಈ ಥರದ್ದು. ನೆಕ್ಸ್ಟ್ ಹೇರ್ ಫ್ರೆಶ್ನರು, ಇದು ಬಂದ್ಬಿಟ್ಟು ಬೈ ಒನ್ ಗೆಟ್ ಒನ್ ಇತ್ತು. ಸ್ಮೆಲ್ ಮಾತ್ರ ಸೂಪರ್ ಆಗಿದೆ. <laughs> ಹೆಂಗಿದೆ, ಹೇಗಿದೆ, ಹೆಂಗಿದೆ? ಚೆನ್ನಾಗಿದೆಯಾ? ಸೂಪರಾ ಬೇಡವಾ? ಬೇಕಾ ಬೇಡವಾ? ಬೇಕಾ? ಚೆನ್ನಾಗಿದೆಯಾ? ನನ್ನ ಮಗನಿಗೂ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಟೂ ತೊಗೊಂಡಿದ್ದೀನಿ. ನೆಕ್ಸ್ಟ್ ನನ್ನ ಫೇವ್ರೆಟ್, ತುಂಬ ದಿನದಿಂದ ತಗೊಳ್ಳೋಣ ತಗೊಳ್ಳೋಣ ಅಂತೇಳಿ ಮರ್ತು ಮರ್ತು ಹೋಗ್ತಾ ಇದ್ದೆ ನಾನಂತೂ. ಆನ್ಲೈನಲ್ಲಿ ಬುಕ್ ಮಾಡೋ ಆನ್ಲೈನಲ್ಲಿ ಬುಕ್ ಮಾಡೋಕ್ಕೂ ಆಗ್ತಾ ಇಲ್ಲ, ಸುಮ್ಮನೆ ಹೋಗ್ಬಿಡ್ತಾ ಇತ್ತು ಮರ್ತು ಮರ್ತು. ನೆಕ್ಸ್ಟ್ ನನ್ನ ಮಗ ತುಂಬ ದಿನದಿಂದ ಕೇಳ್ತಾ ಇದ್ದ, ಐಸ್ ಕ್ರೀಮ್ ಮಾಡಿಕೊಡು, ಐಸ್ ಕ್ರೀಮ್ ಮಾಡಿ. ಬಟ್ ನಮ್ಮ ಮನೇಲಿ ಮೇಕರ್ ಇರಲಿಲ್ಲ, ಕುಲ್ಫಿ ಮೇಕರು. ಅದರಿಂದ ನಾನು ಆನ್ಲೈನಲ್ಲೂ ಬುಕ್ ಮಾಡೋದು ಮರ್ತೋಗ್ಬಿಡ್ತಾ ಇದ್ದೆ. ಬಟ್ ಮೊನ್ನೆ ವಿಶಾಲ್ ಮಾರ್ಟ್ ಹೋದಾಗ ಇದು ಬಂದುಬಿಟ್ಟು ಒನ್ ಫಿಫ್ಟಿ ರುಪೀಸು, ಇದೊಂದು ತೊಗೊಂಡ್ಬಿಟ್ಟೆ. ವೆರೈಟಿ ವೆರೈಟಿ ಇದೆ ನೋಡಿ. ಇದು ಬಂದ್ಬಿಟ್ಟು ಫ್ಲವರ್ ಟೈಪಲ್ಲಿ ಬರುತ್ತೆ, ಇದು ರೌಂಡ್ ಶೇಪಲ್ಲಿ, ಇದು ಮಾಮೂಲಿ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ. ತುಂಬ ಚೆನ್ನಾಗಿತ್ತು, ನಂಗಂತೂ ತುಂಬ ಇಷ್ಟ ಆಯಿತು. ಇದೊಂದು ಟೂ ಹಂಡ್ರೆಡ್ ಗ್ರಾಮ್ಸ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಫೈವ್ ಫಾರ್ಟಿ ಫೈವ್ ಇದೆ. ಬಟ್ ನನಗೆ ವಿಶಾಲ್ ಮಾರ್ಟಲ್ಲಿ ಆಫರ್ ಮೇಲೆ ಸಿಕ್ಕಿದ್ದು ಬರೀ ಟೂ ಫಿಫ್ಟಿ ರುಪೀಸ್ಗೆ. ತುಂಬ ಚೆನ್ನಾಗಿದೆ. ನಾನಿದು ಫಸ್ಟ್ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಇದರಲ್ಲಿ ಯೂಸ್ ಮಾಡ್ತಾ ಇದ್ದೆ, ಚಿಕ್ಕ ಚಿಕ್ಕ ಡಬ್ಬಿಗಳು ಬರುತ್ತಲ್ಲ ಅದರಲ್ಲಿ ಯೂಸ್ ಮಾಡ್ತಾ ಇದ್ದೆ.
నెక్లో పెట్టుకోమని
ಬಟ್ ಇಷ್ಟು ದೊಡ್ಡದು ಯಾವತ್ತೂ ತೊಗೊಂಡಿರಲಿಲ್ಲ.
అట్లా పడుకో.
ಬಟ್ ಟೂ ಫಿಫ್ಟಿ ಅಂದಿದ ತಕ್ಷಣ ಹೆಣ್ಮಕ್ಳಿಗೆಲ್ಲ ತುಂಬ ಆಸೆ ಅಲ್ವಾ, ಪ್ರೈಸ್ ಯಾವುದಾದ್ರೂ ಕಡಿಮೆ ಇದ್ದರೆ ಬೇಗ ತೊಗೊಂಡ್ಬಿಡ್ತೀವಿ ಆ ಥರದ್ದು. ನಾನು ಲ್ಯಾಕ್ಮಿ ಪೀಚ್ ಮಿಲ್ಕ್ ಒಂದು ತೊಗೊಂಡೆ.
పడిన
ನೆಕ್ಸ್ಟ್ ಬಂದು ನಾನು ಈ ಥರ ಬೌಲ್ಸ್ ತೊಗೊಂಡಿದ್ದೀನಿ ನೋಡಿ. ಏನಾದರೂ ಹಾಕಿಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಡಿಶ್ ಮಾಡಿದಾಗ, ಏನಾದರೂ ರೆಸಿಪೀಸ್ ಮಾಡಿದಾಗ ಇದರಲ್ಲಿ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೊಂದು ತೊಗೊಂಡಿದ್ದೀನಿ. ಇದು ತ್ರೀ ಪೀಸ್ ತೊಗೊಂಡಿದ್ದೀನಿ ಅಷ್ಟೇ. ಫ್ರಿಡ್ಜ್ ಕವರು, ಇದೊಂದು ಫ್ರಿಡ್ಜ್ ಕವರ್ ತೊಗೊಂಡಿದ್ದೀನಿ.
ಅಮ್ಮ.
ಪ್ರೈಸ್ ಬಂದ್ಬಿಟ್ಟು ನೈಂಟಿ ರುಪೀಸ್. ಹೊಸ್ದಾಗಿ ಓಪನ್ ಮಾಡಿರೋದಕ್ಕೆ ಎಲ್ಲ ಆಫರ್ ಬಿಟ್ಬಿಟ್ಟಿದ್ದಾರೆ ವಿಶಾಲ್ ಮಾರ್ಟಲ್ಲಿ. Just ninety rupees. ಹೊರಗಡೆ hundred, one fifty, one twenty ಆ ಥರ ಬೀಳುತ್ತೆ. ನನಗೆ ಇದು ಬರೀ ನೈಂಟಿ ರುಪೀಸ್ ಬಿತ್ತು. ಚೆನ್ನಾಗಿದೆ ನೋಡಿ, ಈ ಥರ ಏನಾದರೂ ಹಾಕೋದಕ್ಕೆ ಚೆನ್ನಾಗಿದೆ. ಸ್ಪೂನುಗಳಲ್ಲಿ ಯೂಸ್ ಮಾಡ್ತಾ ಇರ್ತೀವಿ. ಈ ಥರ ವುಡ್ಡಲ್ಲಿ ಟ್ರೈ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಇದೊಂದು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿದೆ. ನಮ್ಮ ಮನೇಲಿ ಸ್ವಲ್ಪ ದೊಡ್ಡದಿದೆ, ಯಾವಾಗಲೂ ದೊಡ್ಡದು ಎತ್ಕೊಂಡು ಯೂಸ್ ಮಾಡೋಕ್ಕಾಗಲ್ಲ. ಅದರಿಂದ ಸ್ಮಾಲ್ ಸೈಜು ಗಾರ್ಲಿಕ್ ಆ ಥರ ಏನಾದರೂ ತುರಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ತರ್ಟಿ ಇದು ಬಂದು ತರ್ಟಿ ಫೈವ್ ಬೀಳುತ್ತೆ ನಮಗೆ. ನೆಕ್ಸ್ಟ್ ಬಂದು ಕಂಟೈನರ್ ಸೆಟ್, ತ್ರೀ ಕಂಟೈನರ್ ಇದೆ. ಸಕ್ಕರೆ, ಟೀ ಪುಡಿ, ಕಾಫಿ ಪುಡಿ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇದೊಂದು ಕಂಟೈನರ್ ಬಾಕ್ಸ್ ತೊಗೊಂಡಿದ್ದೀನಿ. ಫುಲ್ಲು ಸ್ಟ್ರಾಂಗ್ ಇದೆ ನೋಡಿ, ಫುಲ್ಲು ಸ್ಟ್ರಾಂಗ್ ಇದೆ. ಇದೊಂದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಈ ಥರ ಪ್ಲಾಸ್ಟಿಕ್ ವಾಸ್ ಈ ಥರ ತೊಗೊಂಡಿದ್ದೀನಿ ನೋಡಿ, ಏನಾದರೂ ಪ್ಲಾಂಟ್ಸ್ ಹಾಕಿರೋದಕ್ಕೆ. ನೋಡಿ ಇಲ್ಲಿ ನೋಡ್ತಿದ್ರಲ್ವ, ಇದು ಸುಮ್ಮನೆ ಶೋಗೆ ಇಟ್ಟಿದ್ದೀನಿ ನಾನು, ಏನು ಏನು ತಂದಿಟ್ಟಿಲ್ಲ ನೋಡಿ. ಇದು ಅಷ್ಟೇ ವಿಶಾಲ್ ಮಾರ್ಟಲ್ಲೇ ತೊಗೊಂಡಿದ್ದು. ಟೂ ಪೀಸ್ ಬರುತ್ತೆ, ಎರಡು ಸೇರಿ ಟೂ ಫಿಫ್ಟಿ ರುಪೀಸ್. ಆನ್ಲೈನಲ್ಲಿ ಆನ್ಲೈನಲ್ಲಿ ಸಿಗುತ್ತೆ, ಬಟ್ ಸ್ಮಾಲ್ ಸೈಜ್ ಸಿಗುತ್ತೆ. ನಾನು ತೊಗೊಂಡಿದ್ದೀನಿ ಸ್ಮಾಲ್ ಸೈಜು. ಒನ್ ಏಯ್ಟಿಗೋ ಟೂ ಟೂ ಫಿಫ್ಟಿಗೋ ತ್ರೀ ಪೀಸ್ ಬರುತ್ತೆ. ಅದು ಸ್ಮಾಲ್ ಸ್ಮಾಲ್ ಸೈಜ್ ಬರುತ್ತೆ. ಬಟ್ ಈ ಸೈಜ್ ನೋಡಿ ಎಷ್ಟು ಸೈಜ್ ಇದೆ, ಟೂ ಫಿಫ್ಟಿಗೆ ಎರಡು ಬಂದಿದೆ ನೋಡಿ, ಟೂ ಫಿಫ್ಟಿ. ಸುಮ್ಮನೆ ಇದರಲ್ಲಿ ನ್ಯೂಸ್ ಪೇಪರ್ ಹಾಕಿ ತುಂಬಿಟ್ಟಿದ್ದೀನಿ, ಸುಮ್ಮನೆ ಈ ಥರ ಕಾಣಿಸ್ಲಿ ಅಂತ. ಬಟ್ ಪ್ಲಾಂಟ್ಸ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಲುಕ್ ಮಾತ್ರ ಅದೇ ಥರ ಕಾಣಿಸುತ್ತೆ. ಕಲ್ಲಿನಲ್ಲಿ ಗ್ರಾನೈಟಲ್ಲಿ ಮಾಡಿರ್ತಾರಲ್ಲ ವಾಸು, ಆ ಥರ ಕಾಣಿಸುತ್ತೆ. ಬಟ್ ನೋಡಿ ಪ್ಲಾಸ್ಟಿಕ್. ನೆಕ್ಸ್ಟ್ ಈ ಥರ ಹಾರ್ಟ್ ಶೇಪ್, ಈ ಥರ ನೋಡಿದ್ರೆ ಹಾರ್ಟ್ ಸಿಂಬಲ್, ಈ ಥರ ನೋಡಿದ್ರೆ ಮಾಮೂಲಿ ವಾಸ್.
ಎಷ್ಟು ಕ್ಯೂಟ್ ಆಗಿದೆ ಇದು. ಒಂದು ಬಂದ್ಬಿಟ್ಟು ಒನ್ ಟ್ವೆಂಟಿ ರುಪೀಸ್. ನೋಡಿ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಯೂಟ್ ಆಗಿದೆ ಡಿಸೈನು. ಹಾರ್ಟ್ ಶೇಪ್ ಬಂದ್ಬಿಟ್ಟು ಒಳಗಡೆ ಈ ಥರ ಬಂದಿದೆ. ತುಂಬ ಇಷ್ಟ ಆಯ್ತು ನನಗಂತೂ. ನೋಡಿ ಇದೊಂದು ಶೇಪ್ ನೋಡಿ, ಇದೊಂದು. ನೆಕ್ಸ್ಟ್ ಇದು ಈ ಫ್ಲವರ್ ವಾಸ್ ಲೈಟ್ ವೈಟ್ ಇದೆ, ಲೈಟ್ ವೈಟ್ ಇದೆ, ತುಂಬ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟ್ ಆಗಿದೆ. ಇದು ವಾಸ್ ನೋಡಿ, ಲೈಟ್ ಪಿಂಕ್ ಡಾರ್ಕ್ ಪಿಂಕ್ ಜೊತೆ ಎಷ್ಟು ಕ್ಯೂಟ್ ಆಗಿದೆ ಈ ವಾಸು. ಲೈಟ್ ವೈಟ್ ಇದೆ, ತುಂಬ ಲೈಟ್ ವೈಟ್ ಇದೆ, ತುಂಬ ಚೆನ್ನಾಗಿದೆ. ಇದು ರೋಸ್ ವಾಟರು, ರೋಸ್ ವಾಟರ್ ಗುಲಾಬರಿ ರೋಸ್ ವಾಟರ್ ತೊಗೊಂಡಿದ್ದೀನಿ. ಇದು ಬಂದು ಇದ್ರ ಪ್ರೈಸ್ ಬಂದು ನಮಗೆ ಒನ್ ತರ್ಟಿ ಫೈವ್ ಇದೆ. ಇದ್ರ price one thirty five, but discount ಎಲ್ಲ ಹೋಗಿ ನಮಗೆ ಬರೀ ನೈಂಟಿ ರುಪೀಸ್ಗೆ ಸಿಕ್ಕಿದೆ. ಸ್ಟೀಲ್ದು ನೋಡಿ, ಇದ್ರ ಪ್ರೈಸ್ ಬಂದ್ಬಿಟ್ಟು ಇದು ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಸಮಥಿಂಗ್ ಇತ್ತು ಸ್ಟೀಲ್ದು ಮಿಲ್ಟನ್ನು. ನೆಕ್ಸ್ಟ್ ಮಿಲ್ಟನ್ ಬಂದ್ಬಿಟ್ಟು ಇದೊಂದು ಸೆಟ್ಸ್ ಇದೊಂದು ಬಂದಿದೆ ನೋಡಿ. ಇದೊಂದು ಚಿಕ್ಕದು, ಸೇಮ್ ಇದೇ ಥರದ ಚಿಕ್ಕದು. ಇದು ತ್ರೀ ಹಂಡ್ರೆಡ್ ರುಪೀಸ್ಗೆ ಟೂ ನೈಂಟಿ ನೈನ್ಗೆ ಎರಡು ಬಂದಿದೆ ನೋಡಿ. ಇದು ಸ್ಮಾಲ್ ಸೈಜು, ಇದೊಂದು big size. Thousand two hundred ಒಳಗಡೆನೆ ನೋಡಿ ಈ ಥರ ಮೂರು ಪೀಸ್ ಬರುತ್ತೆ. ಇದೊಂದು ಸೆಕೆಂಡ್ ಒನ್ನು ನೋಡಿ, ಇದೊಂದು ನೋಡಿ, ಇದೊಂದು ಏನಾದರೂ ಕರೀಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನೆಕ್ಸ್ಟ್ ಬಂದು ಮ್ಯಾಟ್ಸ್ ನೋಡಿ, ಎಷ್ಟು ಸಾಫ್ಟ್ ಇದೆ ನೋಡಿ, ಫುಲ್ ಸಾಫ್ಟ್ ಇದೆ ನೋಡಿ, ಎಷ್ಟು ಸಾಫ್ಟ್ ಇದೆ. ಇದೊಂದು ಮ್ಯಾಟ್, ಇದೊಂದು ಮ್ಯಾಟ್ ತೊಗೊಂಡ್ವಿ. ಮತ್ತು ಈ ಥರ ಬಂದ್ಬಿಟ್ಟು ಸಿಕ್ಸ್ ಪೀಸ್ ಬರುತ್ತೆ, ಜಸ್ಟ್ ಹಂಡ್ರೆಡ್ ರುಪೀಸ್. ನೋಡಿ ಈ ಕಲರ್ ಒಂದು, ಒನ್ ಟೂ ತ್ರೀ ಫೋರು ಫೈವು ಮತ್ತು ಇದೊಂದು ಸಿಕ್ಸ್ ಸಿಕ್ಸ್ ಕಲರ್ಸ್ ತೊಗೊಂಡಿದ್ದೀನಿ. ಈ ಥರ ಮ್ಯಾಟ್ಸ್ ತೊಗೊಂಡಿದ್ದೀನಿ. ಇದು ಹಂಡ್ರೆಡ್ಗೆ ತ್ರೀ. ನೋಡಿ, ನಾನು ಸ್ಕೂಲ್ಗೆ ಸ್ಟಾರ್ಟ್ ಆದರೆ ಬೇಕಾಗುತ್ತಲ್ವ ನ್ಯಾಪ್ಕಿನ್ಸ್ ಎಲ್ಲ ಹಾಕಿ ಕಳ್ಸೋದಕ್ಕೆ ಅಂತೇಳಿ ನಾನು ಒಂದೊಂದು ಮಾತ್ರ ತೊಗೊಂಡು ಇಟ್ಕೊಂಡೆ, ಚೆನ್ನಾಗಿರುತ್ತಾ ಇಲ್ವಾ ಅಂತೇಳಿ. ಬಟ್ ನೋಡಿ ಎಷ್ಟು ಸಾಫ್ಟ್ ಇದೆ, ಫುಲ್ಲು ಸಾಫ್ಟ್ ಇದೆ ನೋಡಿ. ಸಿಕ್ಸ್ ಕಲರ್ಸಲ್ಲಿ ಸಿಕ್ಸ್ ಕಲರ್ಸಲ್ಲಿ ಫಿಫ್ಟಿ ರುಪೀಸ್. ಇದು ನೋಡಿ, ಒಂದು ನಿಕ್ಕರ್ ಬರುತ್ತೆ, ಒಂದು ಟೀ ಶರ್ಟ್ ಬರುತ್ತೆ, ಒಂದು ಟೀ ಶರ್ಟ್ ಬರುತ್ತೆ, ಹಂಡ್ರೆಡ್ ರುಪೀಸ್. ನೋಡಿ, ನೈಂಟಿ ನೈನ್ ಇದೆ ನೋಡಿ, ಅದ್ರ ಮೇಲೇ ಪ್ರೈಸು ನೈಂಟಿ ನೈನ್ ಇದೆ. ಒಂದು ಶಾರ್ಟ್ ಬರುತ್ತೆ, ಇನ್ನೊಂದು ಟೀ ಶರ್ಟ್ ಬರುತ್ತೆ ಬರುತ್ತೆ ನೋಡಿ. ಇದೊಂದು ಕಲರು ಮತ್ತು ಇದೊಂದು ಕಲರ್. ಸಮ್ಮರ್ಗೆ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತಲ್ಲ ಸೆಕೆಗೆ ಅಂತೇಳಿ ಮಕ್ಕಳಿಗೆ ಇದೊಂದು ತೊಗೊಂಡೆ ನೋಡಿ. ಪ್ಯಾಂಟ್ ಇದು ಶಾರ್ಟ್, ಈ ನಿಕ್ಕರ್ ಒಂದು ನೋಡಿ, ಎರಡು ಸೇರಿ ಹಂಡ್ರೆಡ್ ರುಪೀಸ್. ನೋಡಿ ನನ್ನ ನೋಡಿ ನನ್ನ ಮಗಳಿಗೆ ಈ ಥರ ತೊಗೊಂಡೆ. ಈ ಪ್ಯಾಂಟು ಒಂದು ಟೀ ಶರ್ಟ್ ಬರುತ್ತೆ, ಒನ್ ಫಿಫ್ಟಿ ರುಪೀಸ್. ಮತ್ತು ಇದೊಂದು ತೊಗೊಂಡೆ, ಆ ಕಲರ್ ಒಂದು, ಮತ್ತು ರೆಡ್ ಆ್ಯಂಡ್ ವೈಟ್ ಈ ಕಲರ್ ಒಂದು ತೊಗೊಂಡೆ. ಎರಡು ಜೊತೆ ತೊಗೊಂಡಿದ್ದೀನಿ, ಒನ್ ಫಿಫ್ಟಿ ಒನ್ ಫಿಫ್ಟಿ ಎರಡು. ಇದು ಶಾರ್ಟ್ ವಿಡಿಯೋದಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಎಂಬ್ರಾಯ್ಡ್ರಿ ನೋಡಿ, ಅಲ್ಲಲ್ಲಿ ಚಿಕ್ಕ ಚಿಕ್ಕದಾಗಿ ಮಿರರ್ ವರ್ಕ್ ಇದೆ ನೋಡಿ. ಇಲ್ಲೆಲ್ಲ ಫ್ಲವರ್ ಇದೆಯಲ್ಲ, ಇಲ್ಲೆಲ್ಲ ಮಿರರ್ ವರ್ಕ್ ಇದೆ. ತುಂಬ ಚೆನ್ನಾಗಿದೆ ಈ ಟಾಪ್, ನನಗಂತೂ ತುಂಬ ಇಷ್ಟ ಆಯಿತು ಇದೊಂದು ಟಾಪ್. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.